ಜೈ ಶ್ರೀರಾಮ್. ನಮ್ಮೆಲ್ಲರಿಗೂ ಈ ರಾಷ್ಟ್ರದ ಕೆಲಸವನ್ನ ಮಾಡೋದಕ್ಕೆ ಶಕ್ತಿಯನ್ನ ತುಂಬಿರತಕ್ಕಂತಹ ಸಿಗಂದೂರಿನ ತಾಯಿ ಚೌಡೇಶ್ವರಿಯ ಚರಣಾರವಿಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಕರ್ನಾಟಕದ ಪ್ರಶ್ನಾತೀತ ರಾಜಕಾರಣಿ, ದಣಿವರಿಯದ ಜನನಾಯಕ ಆದರಣೀಯ ಯಡಿಯೂರಪ್ಪಾಜಿಯವರೇ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರತಕ್ಕಂತಹ ಕುಮಾರಸ್ವಾಮಿಯವರೇ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಬೊಮ್ಮಾಯಿಯವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಭಾರತೀಯ ಜನತಾ ಪಕ್ಷದ ಎಲ್ಲ ಜನನಾಯಕರೇ ಹಾಗೂ ಈ ಬಾರಿ ಮತ್ತೆ ಲೋಕಸಭಾ ಅಭ್ಯರ್ಥಿಯಾಗಿ ಹ್ಯಾಟ್ರಿಕ್ ಗೆಲುವನ್ನ ಚುನಾವಣೆಯ ಪೂರ್ವವೇ ಇವತ್ತಿನ ಕಾರ್ಯಕ್ರಮದ ಮುಖಾಂತರ ಸಂದೇಶವನ್ನ ಕೊಟ್ಟಿರತಕ್ಕಂತಹ ರಾಘವೇಂದ್ರರವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರತಕ್ಕಂತಹ ಸಜ್ಜನ ಬಂಧುಗಳೇ, ಶ್ರದ್ಧೆಯ ಮಾತೆ ಎಂದರೆ, ಈ ಬಾರಿಯ ಚುನಾವಣೆ ಈ ದೇಶದ ಭವಿಷ್ಯವನ್ನ ನಿರ್ಣಯ ಮಾಡಿರತಕ್ಕ ಮಾಡತಕ್ಕಂತಹ ಚುನಾವಣೆ. ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಲ್ಲಿ ಆಡಳಿತ ಮಾಡಿರ್ತಕ್ಕಂತಹ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಗಳು ಈ ದೇಶದ ಗೌರವವನ್ನ ವಿಶ್ವಕ್ಕೆ ತೋರಿಸ್ತಕ್ಕಂತಹ ವಿದ್ಯಮಾನಗಳು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿ ಕಾಶ್ಮೀರಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿರ್ತಕ್ಕಂತಹ ಬೆಳವಣಿಗೆಗಳು, ಸಿಎ ಅನ್ನ ಜಾರಿಗೊಳಿಸಿ ಮತ್ತೆ ಈ ಸಮಾಜದಲ್ಲಿ ಒಂದು ಒಳ್ಳೆಯ ರಾಜಕಾರಣ ಆಗಬೇಕು ಅನ್ನತಕ್ಕಂತಹ ಯೋಚನೆಯಲ್ಲಿ ಹೆಜ್ಜೆ ಇಟ್ಟಿರ್ತಕ್ಕಂತಹ ಅನೇಕ ಸಂಗತಿಗಳು ಮತ್ತೆ ನರೇಂದ್ರ ಮೋದಿ ರಾಷ್ಟ್ರದ ಪ್ರಧಾನಿಯಾಗಿ ಆಗಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ನಡೆದಿದೆ. ಇವತ್ತು ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ಅಂಜನಾಪುರ ನೀರಾವರಿ ಯೋಜನೆಯನ್ನ ಮಾಡಿರತಕ್ಕಂತಹ ಸ್ಮಾರ್ಟ್ ಸಿಟಿ ಯೋಜನೆಯ ಮುಖಾಂತರ ಅಭಿವೃದ್ಧಿಯನ್ನ ಮಾಡಿರತಕ್ಕಂತಹ ಬೆಂಗಳೂರು ಶಿವಮೊಗ್ಗ ಚತುಷ್ಪಥ ರಸ್ತೆಯನ್ನ ಮಾಡಿ ಶಿವಮೊಗ್ಗ ಲೋಕಸಭೆಯ ಜನರ ಜನಮಾನಸದಲ್ಲಿ ಇವತ್ತು ಇರತಕ್ಕಂತಹ ರಾಘವೇಂದ್ರರವರು ಮತ್ತೆ ಮುಂದಿನ ಬಾರಿ ಚುನಾವಣೆಯಲ್ಲಿ ಗೆಲುವನ್ನ ಕಾಣಬೇಕು ಇರತಕ್ಕಂತಹ ಯೋಚನೆ ಅಡಿಯಲ್ಲಿ ನಾವೆಲ್ಲ ಸಂಕಲ್ಪವನ್ನ ಮಾಡಿದ್ದೇವೆ. ಜಗತ್ತಿಗೆ ನೇತೃತ್ವವನ್ನು ಕೊಡತಕ್ಕಂತಹ ಶಕ್ತಿ ದೇಶಕ್ಕೆ ಬರಬೇಕು.
ಯಾವ ದೀನ್ ದಯಾಳ್ ಉಪಾಧ್ಯಾಯರ, ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ, ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸನ್ನ ಸಾಕಾರಗೊಳಿಸತಕ್ಕಂತ ಯಡಿಯೂರಪ್ಪಾಜಿ ಅವರ ಕೆಲಸ ಕಾರ್ಯಗಳಿಗೆ ಒಂದಷ್ಟು ಶಕ್ತಿಯನ್ನು ಕೊಡಬೇಕು. ಶಿವಮೊಗ್ಗ ಜಿಲ್ಲೆ ಯಾವತ್ತೂ ಕೂಡ ಹಿಂದುತ್ವದ ಜಿಲ್ಲೆ, ಧರ್ಮಾಧಾರಿತವಾಗಿರ್ತಕ್ಕಂಥ ಜಿಲ್ಲೆ ಇರತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ನಾವೆಲ್ಲ ತಗೊಳ್ಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಕರ್ನಾಟಕದಲ್ಲಿ ಇವತ್ತು ಆಡಳಿತ ಮಾಡತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಮಾಡಿರ್ತಕ್ಕಂಥ ಅನೇಕ ತಪ್ಪು ಹೆಜ್ಜೆಗಳು ಇವತ್ತು ಮತ್ತೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷವೇ ಆಡಳಿತಕ್ಕೆ ಸೂಕ್ತ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಜನಮಾನಸ ನಿರ್ಣಯ ಮಾಡತಕ್ಕಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಈ ಲೋಕಸಭಾ ಚುನಾವಣೆ ಮುಂದಿನ ಎಲ್ಲಾ ಚುನಾವಣೆಗಳಿಗೂ ಕೂಡ ದಿಕ್ಸೂಚಿಯಾಗಲಿ. ಯಾವ ಪ್ರೀತಿ ವಿಶ್ವಾಸದ ರಾಜಕಾರಣದ ಭಾರತೀಯ ಜನತಾ ಪಕ್ಷವನ್ನ ಕಳೆದ ಬಾರಿಯ ಅಂತರಕ್ಕಿಂತ ಮತ್ತೆ ಒಂದು ಲಕ್ಷದ ಅಂತರದ ಹೆಚ್ಚಿನ ಅಂತರದಲ್ಲಿ ಜಯಗಳಿಸಬೇಕು, ಮತ್ತೆ ಧರ್ಮಧ್ವಜ ಎತ್ತರಕ್ಕೆ ಹೊಡೆಯತಕ್ಕಂತ ಕೆಲಸವನ್ನ ದೇವದುರ್ಲಭ ಕಾರ್ಯಕರ್ತರು ಮಾಡಬೇಕು ಅಂತಕ್ಕಂತ ಮಾತುಗಳ ಜೊತೆಗೆ ಮತ್ತೆ ನಿಮಗೆಲ್ಲರಿಗೂ ಶಕ್ತಿಯನ್ನ ಭಾರತ ಮಾತೆ ಕೊಡ್ಲಿ, ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಾಕಾರಗೊಳ್ಳಿ ಅನ್ನತಕ್ಕಂಥ ಆಶಯದ ಜೊತೆಗೆ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.